ಸಾವಿರಾರು ವರುಷ ಕಳೆದರು ಸವೆಯದಂತ ಸಾಧನೆಯ ಹಗಲಿರುಳು ಪರಿಹರಿಸಿ ಬಹುಜನರ ವೇದನೆಯ ಆಳರಸರಿಗೆ ಮಾದರಿಯಾದ ರಾಜಯೋಗಿಯ ಮರೆಯುವುದುಂಟೇ ಮೈಸೂರು ದೊರೆಯ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯ. ಮರೆಯುವುದುಂಟೇ ಮೈಸೂರು ದೊರೆಯ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯ. ಹಗಲಿರುಳು ಪರಿಹರಿಸಿ ಬಹುಜನರ ವೇದನೆಯ ಆಳರಸರಿಗೆ ಮಾದರಿಯಾದ ರಾಜಯೋಗಿಯ ಮರೆಯೋದುಂಟೇ ಮೈಸೂರು ದೊರೆಯ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯ. ರಾಜೋಚಿತ ವಿದ್ಯೆಯ ಕಲಿತು ತತ್ವಜ್ಞಾನಿಯಾಗಿ, ರಾಜೋಚಿತ ವಿದ್ಯೆಯ ಸಾವಿರಾರು ವರ್ಷ ಕಳೆದರು
ಸವೆಯದಂತ ಸಾಧನೆಯ
ಹಗಲಿರುಳು ನವ ಮೈಸೂರಿನ ನಿರ್ಮಾತೃಗಳಾಗಿ, ನವ ಮೈಸೂರಿನ ನಿರ್ಮಾತೃಗಳಾಗಿ ನಾಡು ನುಡಿಗೆ ಬಹು ಜನರ ಏಳಿಗೆಗೆ ಜೀವ ಕೊಟ್ಟ ದೊರೆಯ.
ಸಾಲ್ ಸಾಲ್ ಹಾಕಿ. ಸರ್, ಮೇಡಮ್ ಕೊಟ್ಬಿಡಿ ಮೇಡಮ್ಗೆ. Madam, madam.
Anil, Anil, ಅಣ್ಣ, ಅಣ್ಣ, ಸರ್, ಸರಿ ಸರ್.
ಜಾಯಿಂಟ್ ಜಾಯಿಂಟ್ ಆಗಿ. ಓಕೆ.
ಓ ಓ ನಿಧಾನ ನಿಧಾನ. ಓಕೆ.
ಅದು ನೋಡಿದ್ರೆ ಒಂದು ಮದುವೆ ಥರನೇ ಇತ್ತಲ್ವಾ? ಅಲ್ವಾ? ನೀವು ಕೇಳಿದ್ರಲ್ಲ, ಆಗ ಒಬ್ಬ ಅರಬ್ ದೇಶದವನು ಹದಿಮೂರು ಮದುವೆ ಆಗಿದ್ದಾನೆ, ಈ ಥರ ಫ್ರೆಂಡ್ಸ್ನವನು ಹನ್ನೆರಡು ಮದುವೆ ಆಗಿದ್ದಾನೆ. ನಾನು ಇದುವರೆಗೂ ಮೂವತ್ತೆರಡು ಮದುವೆ ಆಗಿದ್ದೀನಿ, ಅದೇ ಸೇಮ್ ವಯಸ್ಸು. ನಾನು ಯಾವ್ಯಾವ ಜಿಲ್ಲೆಗೆ ಹೋಗ್ತೀನೋ ಅಲ್ಲಿ ಇದೇ ಥರ ಸನ್ಮಾನ ಮಾಡ್ತಾರೆ. ಅವ್ರು ಹೆಂಗೂ ನಮ್ಮ ಮದುವೆ ನೋಡಿದ್ರಲ್ಲ, ಸೊ ಈ ಹಾರ ಬದಲಾಯಿಸಿ ಅಂತಾರೆ. ಹಾರ ಬದಲಾಯಿಸಿದ ತಕ್ಷಣನೇ ನಮ್ಮ ಮದುವೆ ಆಗ್ಬಿಡುತ್ತೆ. ಹಾಗಾಗಿ ಪ್ರತಿ ಜಿಲ್ಲೆಯಲ್ಲೂ ಮದುವೆ ಮಾಡಿಕೊಳ್ಳುವ ಸೌಭಾಗ್ಯವನ್ನು ಕೊಟ್ಟಿರುವ ಕನ್ನಡಿಗರೇ, ಕನ್ನಡಿಗರೇ, ಸರ್.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.